ಇದರ ಪ್ರತಿಫಲ ಮಾತ್ರ ನೀವೆಲ್ಲರೂ ಅನುಭವಿಸ್ತೀರಿ. ಮಾತ್ರ ಇಲ್ಲಿದ್ದ ಈ ಸ್ಟೇಷನ್ ಅಲ್ಲಿ ಯಾವನಿದ್ದಾನೆ, ಒಬ್ಬ ಎಂ ಎಲ್ ಎ ಅನ್ನು ಲೋಕಲ್ ಸ್ಟೇಷನ್ ಅಲ್ಲಿ ಬಂದು ಮೂರುವಾಗಿ ಮಾಡಿದ್ರಲ್ಲ, ಇಲ್ಲಿದ್ದವ್ರು ಎಲ್ಲರೂ ಅನುಭವಿಸ್ತೀರಿ. ನಮ್ದು ಸರ್ಕಾರ ಬರುತ್ತೆ ನೋಡ್ತೀನಿ ನಾನು. ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ಹತ್ರ ಹೇಳಿದ್ರೆ ನೀವು ಏನಂತ ಹೇಳಿದ್ರಿ ನೀವು? ಏನ್ ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ದು ಅಪ್ಪನ ತಿಳಿದು ಹೇಳಿದ್ರೆ ನೀವು?
ಅಲ್ಲ ಸರ್, ಸಾರ್ವಜನಿಕರು.
ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು.
ನಾನು ಬೆಳಗ್ಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯ ನನ್ನ ಕಾರ್ಯಕರ್ತ ನೋಡ್ರಿ, ಒಂದ್ ನಿಮಿಷ, ನಾ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ ನಾನು.
ನಾವು ನಮ್ಮ ಎಮ್ ಎಲ್ ಎ ಕುರ್ಚಿ ಇಲ್ಲಿ ಕುರ್ಚಿ ಹಾಕ್ತೀವಿ ಸರ್, ಕುರ್ಚಿ ಹಾಕ್ತೀವಿ. ಏ ಬೇಡ ಸರ್, ಬೇಡ.
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರಿ ಅಂತ ಹೇಳಿದ್ರೆ, ವಿನಾಕಾರಣಕ್ಕಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರಿ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಮಲಗ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣ ಸರ್, ಎಫ್ I R ಆಗಿದೆ.
ನನ್ನ ಕಾರ್ಯಕರ್ತನ ಜೊತೆ ಅವನಿಲ್ಲ ರೀ, ಅವನ ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ.
ಎಕ್ಸ್ಪ್ಲೋಸಿವ್ ಆಕ್ಟ್, ಎಕ್ಸ್ಪ್ಲೋಸಿವ್ ಆಕ್ಟ್
ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನ ಅವನ ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದೇನು?
ಸರ್, ನಾನು ಕೋರ್ಟ್ ಇದೆ ಸರ್, ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ ನಂತರ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ ನೀವು? ಅವ್ನ್ ಕೇಸ್ ಆಗೋದು ಆಯ್ತಲ್ಲ
ಕೋರ್ಟಲ್ಲಿ ಕಾನೂನು ಸರ್.
ಕೋರ್ಟಲ್ಲಿ. ನೀವು ನೀವು ನೀವೇನ್ ಮಾಡ್ಬೇಕು? ಕೋರ್ಟು ಕೋರ್ಟಿಗೆ ನೀವು ಅಂತ ಸಾವಿರ
ನಾವು ಕೋರ್ಟಿಗೆ ಪ್ರೊಡ್ಯೂಸ್
ಲೈವ್ ಪೋತುಂಡು ಎನ್ನ ತೂವೊಂದುಲ್ಲೆರ್.
ಜನ ತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರಿದ್ದಾರೆ ಅವನನ್ನು ಹಾಕಿ ನೀವು. ಯಾರು ಬೇಡ ಅಂತ ಹೇಳ್ತಾರೆ?
ಕಂಪ್ಲೇಂಟ್ ಏನು ಕೊಟ್ಟರೆ ಅದ್ರ ಪ್ರಕಾರ ಮಾಡಿ.
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕೂತ್ಕೊಳ್ತೀವಿ.
ಇದು ಮಾಡಿ.
ಇದರ ಪ್ರತಿಫಲ ಮಾತ್ರ ನೀವೆಲ್ಲರೂ ಅನುಭವಿಸ್ತೀರಿ. ಮಾತ್ರ ಇಲ್ಲಿದ್ದ ಈ ಸ್ಟೇಷನ್ ಅಲ್ಲಿ ಯಾವನಿದ್ದಾನೆ, ಒಬ್ಬ ಎಂ ಎಲ್ ಎ ಅನ್ನು ಲೋಕಲ್ ಸ್ಟೇಷನ್ ಅಲ್ಲಿ ಬಂದು ಮೂರುವಾಗಿ ಮಾಡಿದ್ರಲ್ಲ, ಇಲ್ಲಿದ್ದವ್ರು ಎಲ್ಲರೂ ಅನುಭವಿಸ್ತೀರಿ. ನಮ್ದು ಸರ್ಕಾರ ಬರುತ್ತೆ ನೋಡ್ತೀನಿ ನಾನು.
ಶೇರ್ ಮಲ್ಪುಲೆ ತೂವೊಂದುಲ್ಲೆರ್.
ನಾವು ಕೂತ್ಕೊಳ್ಳೋದಿಲ್ಲ, ನಿಮ್ಮ ಹಿಸ್ಟ್ರಿ ಒಂದು ಕ್ರಿಯೇಟ್ ಆಗಲಿ. ಇಲ್ಲಿ ಯಾರೆಲ್ಲ ಇದ್ದಾರೆ, ಸರ್ಕಾರ ನಮ್ಮ ಸರ್ಕಾರ ಬರುತ್ತಲ್ಲ, ಅವಾಗ ನೋಡ್ತೀನಿ ನಾನು. ನೀವು ಹಿಂಗೆ ನಾಳೆ ನಾವು ಸಹ ಹೀಗೆ ಒಂದು ಕಂಪ್ಲೇಂಟ್ ಕೊಡಿಸ್ತೀವಿ. ಬೆಳ್ತಂಗಡಿ ತಾಲೂಕಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ನವರು ಅಕ್ರಮ ಮಾಡ್ತಾ ಇದ್ದಾರೆ ಅದೆಲ್ಲ ನಿಮ್ ಕಣ್ಣಿಗೆ ಕಾಣೋದಿಲ್ಲ. ಯಾನೊಬ್ಬ ಹೇಳಿದಾನೆ ಅಂತ ಹೇಳಿದ್ರೆ ಎಫ್ I R ಮಾಡ್ಕೊಂಡು ನೀವು ರಾತ್ರಿ ಒಂದು ಗಂಟೆಗೆ ನುಗ್ಗಿ ಕರ್ಕೊಂಡು ಬರ್ತೀರಿ ಅಲ್ಲ? ಏ ಬರ್ರಿ ಬಿಡ್ರಿ,
ಬಲೆ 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 ಬಲೆ.
ಬರ್ಲಿ ಬಿಡಿ. ಸ್ಟೇಷನ್ ಅಂದ್ರೆ ನಾನಿದ್ದೀನಿ ಇಲ್ಲಿ. ಏನಿಲ್ಲ ನಿಮ್ದೆ, ನೀವು ಹೇಳಿದಾಗೆ ಆಗ್ತದ. ಮುರಳಿ, ಏ ಮುರಳಿ, ಮುರಳಿ ಬಂದ್ರೆ ಇಲ್ಲಿ. ಏ ಎಲ್ಲ ನೀವ್ ಹೇಳಿದಾಗೇನಾ? ಎಲ್ಲ ನೀವ್ ಹೇಳಿದಾಗೆ ಆಗುದಾ?
ಏ ಮುರಳಿ, ಜಾಗ್ರತೆ ನೀವು. ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ಹತ್ರ ಹೇಳಿದ್ರೆ ನೀವು? ಏನಂತ ಹೇಳಿದ್ರಿ ನೀವು? ಏನ್ ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪನ ತಿಳಿದು ಹೇಳಿದ್ರೆ ನೀವು?
ಅಲ್ಲ ಸರ್, ಸಾರ್ವಜನಿಕರು.
ಸಾರ್ವಜನಿಕ ಅಂದ್ರೆ ನೀವು ಅಮೆರಿಕದ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು, ನಮ್ದು ಸ್ಟೇಷನ್ ಇದು.
ಅಮೆರಿಕದ ದೌರ್ಜನ್ಯ ಮಾಡೋದು ಸ್ಟೇಷನ್ ನಿಮ್ದು.
ಬೆಳ್ತಂಗಡಿ ಸ್ಟೇಷನ್, ಬೆಳ್ತಂಗಡಿ ಸ್ಟೇಷನ್ ಇದು.
ಬೆಟ್ಟದ ಸ್ಟೇಷನ್ ಅಂದ್ರೆ ನಿಮ್ದು ಅಮೆರಿಕದ ದೌರ್ಜನ್ಯ ಮಾಡುದ?
ಬಲೆ ಬಲೆ ಬಲೆ
ಏನಂತ ತಿಳ್ಕೊಂಡಿದ್ರಿ ನೀವು?
ಬಲೆ.
ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲ ಎಲ್ಲವನ್ನ ಮಾಡಬಾರ್ದು, ಗೊತ್ತಾಯ್ತಾ?
ಬಲೆ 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 ಬಲೆ.
ಯಾವುದೋ ಕಾಂಗ್ರೆಸ್ ಅವರ ಆಟಕ್ಕೆ ಸ್ಟೇ ಪೊಲೀಸ್ನವರನ್ನು ಈ ರೀತಿ ಬಳಸ್ಕೊಂಡಿದ್ರೆ ಸುಮ್ಮನೆ ಬೇಡ, ಬಿಡೋದಿಲ್ಲ ನಾವು.
ಒಲ್ಲಿ.
ಒಬ್ಬ ನಿರಪರಾಧಿ ಅಂತಂದು ಜೈಲಲ್ಲಿ ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರಿ.
ಏನು?
ನಿಮ್ಮ ದೌರ್ಜನ್ಯ ನಾವು ಸಹಿಸ್ಕೊಂಡಿರ್ಬೇಕಲ್ಲಿ.
ಬಲೆ ಬಲೆ ಬಲೆ. ಎಂಪಲ್ಲ.
ಜಾಗ್ರತೆ ನಾನು ಇನ್ಸ್ಪೆಕ್ಟ್ರೆ. ಏನಂತ ತಿಳ್ಕೊಂಡಿದ್ದೀರಿ ನೀವೆಲ್ಲ? ಒಂದು ಸ್ಟೇಷನ್ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ ತಿಳ್ಕೊಂಡಿದ್ದೀರಾ?
ಬಲೆ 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 ಬಲೆ.
ಒಬ್ಬ ಅಮಾಯಕನಂತಂದು ಇಲ್ಲಿ ಸ್ಟೇಷನ್ ಅಲ್ಲಿ ರಾತ್ರಿ ಮನೆಗೆ ನುಗ್ಗಿ ಮಹಿಳೆಯರು, ಒಬ್ಬರು ಮಹಿಳೆಯರು ಬೇಕಾದ್ರೆ ಮನೆಗೆ ನುಗ್ಗಿ ಮನೆಗೆ ನುಗ್ತೀರಿ. ಏನು ರೇಪ್ ಕೇಸ್ ಮಾಡಿದಾರ? ಯಾವುದು ಕೇಸ್ ಇಲ್ಲದೆ ಒಬ್ಬನನ್ನು, ಒಬ್ಬ ಸ್ಟೇಟ್ಮೆಂಟ್ ಯಾವುದು ಇಲ್ಲದೆ ನೀವು ತಂದು ಕೂರಿಸಿದಿರಲ್ಲ.
ಎಫ್ I R ಆಗಿದೆ sir.
F I R ಮಾಡಿದ್ಯಾರ್ರಿ? ನೀವಲ್ವಾ?
F I R ಹೌದು.
ಆ ಅಮಾಯಕನ ಮೇಲೆ ನೀವು ಮಾಡ್ಬೇಕಾದ್ರೆ ಇನ್ವೆಸ್ಟಿಗೇಷನ್, ಪ್ರಿಲಿಮಿನರಿ ನಿಮ್ಮ ಇನ್ವೆಸ್ಟಿಗೇಷನ್ ಮಾಡ್ಬೇಕಾ ಬೇಡ? ಆ ಹತ್ತಿರದ ಮನೆಯವರನ್ನು ಕೇಳ್ಬೇಕಾ ಬೇಡ ಯಾರ್ದು ಅಂತೇಳಿ?
ತಹಸೀಲ್ದಾರ್
ಆ ಹತ್ತಿರದ ಮನೆಯವರಿಗೆ ಹೇಳಿದಾರ?
ಅದು ಮಾಡ್ತೀವಿ.
ಹತ್ತಿರದ ಮನೆಯವರ ಹತ್ರ ಕೇಳಿದಿರಾ?
ಅದನ್ನು ಮಾಡ್ತೀವಿ.
ಮಾಡದೆ ನೀವು ಹೆಂಗ್ರಿ ಮತ್ತೆ ಅವನನ್ನು ತಂದು ಕೂರಿಸಿದ್ರಿ? ಮಾಡದೆ ನೀವು ಹೆಂಗೆ ಅವನನ್ನು ತಂದು ಕೂರಿಸಿದ್ರಿ?
ಏನು ಕಾನೂನು ಇದೆ ಆಲ್ರೆಡಿ, ಕಾನೂನು ಏನು ಮಾಡಿಲ್ಲ
ಕಾನೂನು ಹೌದ್ರಿ. ಕಾನೂನಲ್ಲಿ ನೀವು ಈಗ ಅಲ್ಲಿ ಸ್ಪಾಟ್ ಅಲ್ಲಿ ಇರೋರನ್ನ ಅರೆಸ್ಟ್ ಮಾಡಿದ್ರಿ ತಾನೆ? ಸ್ಪಾಟ್ ಅಲ್ಲಿ ಯಾರಿದ್ದೀರಿ ಅವರನ್ನ ಅರೆಸ್ಟ್ ಮಾಡಿದಿರಿ ತಾನೆ? ಅವ್ರು ಹೇಳಿದಾರೆ ಅಂತೇಳಿ ಎಲ್ಲರನ್ನು ಬಂದು ನೀವು ಕೂರಿಸ್ತೀರಾ? ಅಲ್ಲಿ ಯಾರನ್ನ ಅಲ್ಲಿ ಯಾರಿದ್ದಾರೆ ಪಕ್ಕದ ಪಕ್ಕದ ಮನೆಯವರನ್ನು ಕೇಳಬೇಕಾ ಬೇಡ? ಆ ಲ್ಯಾಂಡ್ ಓನರ್ ಇವ್ರ ಹೆಸರು ಹೇಳಿದಾರಾ?
ಸರ್.
ಲ್ಯಾಂಡ್ ಓನರ್ ಇವ್ರ ಹೆಸರು ಹೇಳಿದಾರಾ?
ನೋಡಿ, ತಾವು ಎಲ್ಲ ತಿಳ್ಕೊಂಡವ್ರು ಸರ್, ಕಾನೂನು ಬಗ್ಗೆ ತಿಳ್ಕೊಂಡವರು, ತಾವೆಲ್ಲ ಇದು ಮಾಡಿದವರು. ಏನು ಪ್ರೊಸೀಜರ್ ಅದನ್ನ ಬಿಟ್ಟು ನಾವು ಏನು ನಾವು ಅದನ್ನ ಏನು ಮಾಡೋದಿಲ್ಲ ಅದೇ ಸರ್, ತಮ್ಮ ಅದನ್ನೇ ಹೇಳ್ತಾ ಇದ್ದೇನೆ ಸರ್.
ಪ್ರೊಸೀಜರ್ ಅಣ್ಣ, ನಿಮ್ ನಿಮಗೆ ಜಾಸ್ತಿ ನಿಮಗಿಂತ ಪ್ರೊಸೀಜರ್ ನನ್ಗೆ ಗೊತ್ತಿದೆ. ನಿಮಗಿಂತ ಜಾಸ್ತಿ ಪ್ರೊಸೀಜರ್ ನೀವು ನೀವು ಇನ್ವೆಸ್ಟಿಗೇಷನ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ನಾಳೆ ಬೆಳಿಗ್ಗೆ ಕರಿಬೋದಿತ್ತು ನಿಮಗೆ, ನಾಳೆ ಬೆಳಿಗ್ಗೆ ಕರಿಬೋದಿತ್ತು.
ಸರ್, ಇದು ಎಕ್ಸ್ಪ್ಲೋಸಿವ್ ಆ್ಯಕ್ಟ್ದಲ್ಲಿ ಇದೆ.
ಅಣ್ಣ, ನನ್ಗೆ ಗೊತ್ತಿದೆ ನಿಮ್ಮ ಮೇಲೆ ಯಾರು ಒತ್ತಡ ಹಾಕಿದ್ದಾರೆ. ಯಾಕೆ ತಂದು ರಾತ್ರಿ ರಾತ್ರಿ ಒಬ್ಬ ಈ ಬಿಜೆಪಿಯ ಕಾರ್ಯಕರ್ತನನ್ನು ಯಾಕೆ ತಂದು ಅರೆಸ್ಟ್ ಮಾಡಿದ್ರೆ ನನ್ಗೆ ಗೊತ್ತಿದೆ. ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕೆ ಬರಬೇಡಿ, ನಾಳೆ ನೀವು ಅನುಭವಿಸ್ತೀರಿ ಇದನ್ನು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಎಸ್ ಐ ನೀವು ಇವತ್ತು ನೀವು ಈ ರೀತಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿದ್ರೆ ನಾಳೆ ನೀವು ಅನುಭವಿಸ್ತೀರಿ ಅದನ್ನು. ಇದಕ್ಕೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಆಯ್ತು, ನಿಮಗೆ ತಹಶೀಲ್ದಾರ್ ಹೇಳಿದಾರೆ, ತಹಶೀಲ್ದಾರ್ನ ಕರೆಸಿ ಅವ್ರು ಹೇಳಿ ಶಶಿಧರ್ ಇದ್ದ ಅಂತ ಹೇಳಿ, ನಾನು ಬಿಟ್ಟು ಹೋಗ್ತೀನಿ ಸೀದಾ.
ಬೊಕ್ಕ ಹೋಯ್ ಬೊಕ್ಕನೆ ಹೋಯ್.
ಪೊಯ್ ಪೊಯ್ ಪುಲಿ ಪುಲಿ ಪೊಯ್ ಪುಲಿ ಪುಲಿ
ಶಶಿಧರನ ಇವರನ್ನು ತಹಶೀಲ್ದಾರನ ಕರಿ, ನಾನು ಇಲ್ಲೇ ಕೂತ್ಕೊಳ್ತೀನಿ.
ಪೊಯ್.
ಮೂಲೆ ಮೂಲೆ ಇಡೆ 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 ಕುಲ್ಲಿ ಇಡೆ ಕುಲ್ಲಿ.
ಮೂಲೆಗಳು ಇದಾನೆ
ಮೂಲೆ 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 ಕುಲ್ಲಿ ಮೂಲೆ ಕುಲ್ಲಿ.
ಚೂರು ಬಿಡ್ಲೆ, ಚೂರು ಬಿಡ್ಲೆ, ಎಂಚುಗೋಲ ಎಂಚುಗೋಲ ಅಂಚುಗೋಲ.
ಎನ್ಕ್ವೈರಿ ಮಾಡ್ಬೇಕಲ್ವ? ಯಾರೋ ಒಬ್ಬ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಎಲ್ಲ ಕರ್ಕೊಂಡು ಬರುದಿಲ್ಲ ರಾತ್ರಿ.
ಅಲ್ಲ ಸರ್, ಅವರಿಗೂ ಅವರಿಗೂ ಎಲ್ಲ ಕೋರ್ಟ್ ಎಲ್ಲ ಲಾ ಎಲ್ಲ ಫೆಸಿಲಿಟಿ ಕೊಟ್ಟಿದೆ ಸರ್.
ಕೋರ್ಟ್ ಏನ್ ಫೆಸಿಲಿಟಿ ಕೊಡಿದ್ರಿ? ನಿಮಗೆ ತಲೆ ಇಲ್ವಾ? ಮತ್ ನೀವ್ಯಾಕೆ ಇನ್ವೆಸ್ಟಿಗೇಷನ್ ಮಾಡ್ಬೇಕು?
ಅದೇ ಸರ್, ಅದರ ಪ್ರಕಾರ ನಾವು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಸರ್.
ಮತ್ ನೀವು ಪ್ರಿಲಿ ಆ ಪ್ರಿಲಿಮಿನರಿ ಇನ್ವೆಸ್ಟ್ ಕೇಳಿ ಅವನ ಅವನ ಹತ್ರ ಕೇಳಿ.
ಅದೇ ಸರ್, ಅದಕ್ಕೆ ಅವ್ರದ್ದು ಕನ್ಫೆಷನ್ ಇದೆ, ಅವರಿಗೂ ಕನ್ಫೆಷನ್ ಇದೆ ಸರ್. ಸ್ವಇಚ್ಛೆ ಹೇಳಿಕೆ ಹೇಳಲಿಕ್ಕೆ ಅವರಿಗೂ ಅವಕಾಶ ಇದೆ ಸರ್.
ಹಾ ಕೇಳಿ, ಅವನಿಗೆ ಕೇಳಿ.
ಅವ್ರಿಗೆ ದಾಖಲೆ ಮಾಡ್ತೀವಿ ಸರ್. ಅವ್ರದ್ದು ಅವ್ರೇನು ಹೇಳ್ತಾರೆ, ಇಲ್ಲ ಅವ್ರಿಗೆ ಯಾರಾದ್ರೂ ಬೇರೆ ಯಾರಾದ್ರೂ ಕುಮ್ಮಕ್ಕು ಕೊಟ್ಟಿದ್ರೆ, ಅವ್ರಿಗೆ ಯಾರಾದ್ರೂ ಬೇರೆ ಸಪೋರ್ಟ್ ಕೊಟ್ಟಿದ್ರೆ, ಅವನೇನಾದ್ರು ಅವನ ಮೇಲೆ ಪರ್ಸನಲ್ ಏನಾದ್ರು ಇಟ್ಕೊಂಡು ಮಾಡಿದ್ರೆ ಹೇಳಿ ಸರ್, ಅವ್ರದ್ದು ದಾಖಲು ಮಾಡ್ಕೋತೇವೆ ಸರ್.
ಹಾ ಮಾಡಿ ಮಾಡಿ ಅವನು ಇಲ್ಲ ಅಂತ ಹೇಳಿದ್ರೆ ಬಿಟ್ಟು ಕಳಿಸಿ. ಹಾ ದಾಖಲು ಮಾಡಿ ಕಳಿಸಿ.
ಮತ್ತು ಅವ್ರು ಬಂದು ಅವ್ರನ್ನ ಕರ್ಕೊಂಡ್ ಬಂದ್ಮೇಲೆ ಅವನು ದಾಖಲಿಸ್ ದಾಖಲಿಸ್ಕೊಳ್ತೀವಿ ಸರ್. ಒಂದ್ ವೇಳೆ ಅವನೇನಾದ್ರು ಇವನು ಇರ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಚಾರ್ಜ್ ಶೀಟ್ ಅಲ್ಲಿ ಇವನ ಹೆಸರನ್ನು ತೆಗೆದು ಮಾಡ್ಬೇಕಾಗುತ್ತೆ ಅಲ್ಲ ಸರ್.
ಬೇರೆ ಏನ ಅಲ್ಲ, ಚಾರ್ಜ್ ಶೀಟ್ ಅಲ್ಲಿ ಬಿಡುವುದು ಯಾರಿಗೆ ಬೇಕ್ರಿ? ಒಂದ್ ನಿಮಿಷ, ಚಾರ್ಜ್ ಶೀಟ್ ಅಲ್ಲಿ ಬಿಡುದು ಒಂದ್ ನಿಮಿಷ ಹೇಳುದು ಕೇಳ್ರಿ.
ಅಲ್ಲ ಸರ್, ಇವ್ನು ತಪ್ಪು ಮಾಡಲಿಲ್ಲ ಅಂತ
ಒಂದ್ ನಿಮಿಷ, ಯಾವನೊಬ್ಬ ನನ್ನ ರೋಡ್ ಅಲ್ಲಿ ಹೋಗುವ ನೀವು ಯಾವನಲ್ಲಿ ಇಲ್ಲದವನನ್ನು ನೀವು ಎಫ್ I R ಅಲ್ಲಿ ಸೇರಿಸಿದ್ರೆ, ತನಿಖೆ ಮಾಡಿದ್ರೆ ಬಿಟ್ಟು ಕಳಿಸಿ.
ಅಲ್ಲ ಸರ್, ಅದನ್ನೇ ತನಿಖೆ ಮಾಡ್ತೀವಿ ಸರ್. ಅಲ್ಲಿ ಅವ್ರ ಹತ್ರ ಕೆಲಸ ಮಾಡುವವರೇ ಅವ್ರ ಹೆಸರು ಹೇಳಲಿ ಸರ್.
ತನಿಖೆ ಮಾಡಿ, ನೀವು ತನಿಖೆ ಮಾಡಬೇಡಿ ಅಂತ ಹೇಳೋದಿಲ್ಲ. ಒಂದ್ ನಿಮಿಷ ಮುರಳಿ, ನೀವು ತನಿಖೆ ಮಾಡಬೇಡಿ ಅಂತ ಹೇಳೋದಿಲ್ಲ.
ನಮ್ಗೇನು
ನೀವು ತನಿಖೆ ಮಾಡಿ ಸ್ಟೇಟ್ಮೆಂಟ್ ತಗೊಳ್ಳಿ, ಬಿಟ್ಟು ಕಳಿಸಿ. ನೀವು ಎಫ್ I R ಅಲ್ಲಿ ಫಿಕ್ಸ್ ಮಾಡ್ತೇವೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಎಜೆಂಡಾ ತಾನೆ?
ಆ ಅಲ್ಲ ಸರ್, ಎಲ್ರಿಗೂ ಯಾರು ಯಾರು ಪಕ್ಷ ಇಲ್ಲ ಸರ್.
ಕಾಂಗ್ರೆಸ್ ಎಜೆಂಡಾ ತಾನೆ? ಯಾವ್ದು ಬಿಜೆಪಿಯ ಕಾರ್ಯಕರ್ತ ಬಿಜೆಪಿಯ ಕಾರ್ಯಕರ್ತನನ್ನು ನೀವು ಬಲವಂತವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎಡೆಮುರಿ ಕಟ್ಟಬಹುದು ಅಂತ ತಿಳ್ಕೊಂಡಿದ್ದೀರಾ?
ಇಲ್ಲ ಸರ್, ನಾವು ಯಾವುದೇ ರೀತಿ ಪಕ್ಷಪಾತವನ್ನ ಮಾಡ್ತಾ ಇಲ್ಲ ಸರ್.
ನಿಮ್ ಜನ್ಮದಲ್ಲಿ ಸಾಧ್ಯ ಇಲ್ಲ ಬಿಡಿ. ನೀವು ಪಕ್ಷಪಾತ ಮಾಡಿಲ್ಲ ಅಂದ್ರೆ ಒಬ್ಬ ಸಾಮಾನ್ಯ ಒಬ್ಬ ಯಾವ್ದ್ರಲ್ಲಿ ಇಲ್ಲದವನನ್ನು ಹೆಂಗ್ ಕೇಸಲ್ಲಿ ಸಿಕ್ಸ್ತೀರಿ ನೀವು?
ಕಾನೂನು ಪ್ರಕಾರ ಏನಿದೆ ಎಲ್ರಿಗೂ ಅದನ್ನೇ ಮಾಡ್ತಾ ಇದ್ದೀವಿ. ಅವ್ರ ಹತ್ರ ಕೆಲಸ ಮಾಡ್ ಕೆಲಸ ಮಾಡ್ತಿರೋರ ಹೆಸರು ಹೇಳಿದ್ದಕ್ಕೆ ನಾವು ಮಾಡಿದ್ವಿ ಸರ್.
ಯಾವ್ದ್ರಲ್ಲಿ ಇಲ್ಲದವನು? ಅಲ್ಲ ರೀ, ಒಂದ್ ನಿಮಿಷ ಹೇಳುದು ಕೇಳಿ. ನೀವು ಯಾವ್ದ್ರಲ್ಲಿ ನೀವು ಲ್ಯಾಂಡ್ ಓನರ್ ಅನ್ನು ಕರ್ಕೊಂಡು ಬಂದಿರಾ? ಲ್ಯಾಂಡ್ ಓನರ್ ಹತ್ರ ಕೇಳಿದ್ರಾ? ಲ್ಯಾಂಡ್ ಓನರ್ ಹತ್ರ ಕೇಳಿದ್ರೇನ್ರಿ?
ಸರ್ಕಾರಿ ಜಾಗದಲ್ಲಿದೆ ಸರ್, ಸರ್ಕಾರಿ ಜಾಗ.
ಯಾವ್ದು ಸರ್ಕಾರಿ ಜಾಗದಿದ್ರೆ ಪಕ್ಕದಲ್ಲಿ ಲ್ಯಾಂಡ್ ಓನರ್ ಇರ್ತಾನೆ ಇಲ್ವಾ ಅಲ್ಲಿ?
ಯಾರು ಹೇಳಿಲ್ಲ ಸರ್,
ಬರ್ಪನ
ಯಾರು ಹೇಳಿದ್ರು?
ಯಾರು ಯಾರು ಹೇಳಿಲ್ಲ
ಹೆಂಗ ಅದು ಸರ್ಕಾರಿ ಜಾಗ ಆಗುತ್ತೆ? ಯಾರ್ದೋ ಕುಮ್ಕಿ ಇರುತ್ತೆ, ಯಾರ್ದು ಸ್ವಾಧೀನ ಇರುವಂತದ್ದು ಇರುತ್ತೆ.
ಪವನ್ ಫೋನ್ ಮಂತೆ ಬರೋಡಗೆ ಪವನ ಫೋನ್ ಅಂತೆ ಬರೋಡ.
ತಹಸೀಲ್ದಾರ್ ಸಾಹೇಬ್ರವರು ಆಫೀಸಿಂದ ಅವರೆಲ್ಲ ನಾಳೆ.
ಆಯ್ತು, ಹಾಗಾದ್ರೆ ನೀವು ಅದರಲ್ಲಿ ಯಾರ್ದು ಸರ್ಕಾರ ಪ್ರೈವೇಟ್ ಓನರ್ಸ್ ಮೇಲೆ ಯಾರ ಮೇಲೆ ಎಫ್ I R ಮಾಡಲ್ಲ.
ಹಾಂ, ಬರ್ಬಾನ.
ಮಾಡ್ತೀವಿ ಸರ್.
ಮಾಡಲ್ವಾ?
ಕಾನೂನು ವಿರುದ್ಧವಾಗಿದ್ರೆ ಕಾನೂನು ಪ್ರಕಾರ ಏನು ಮಾಡ್ಬೇಕು ಮಾಡ್ತೀವಿ ಸರ್.
ಅಲ್ಲ ರೀ, ಒಂದ್ ನಿಮಿಷ ಹೇಳಿದ್ ಕೇಳಿ. ನಾನೇ ನಾನೇ ಹೇಳಿದ್ದಕ್ಕೆ ಲಾಜಿಕಲ್ ನೀವು ಹೇಳಿ. ಈಗ ಅಲ್ಲಿಗ ಅದು ಯಾರ್ದೋ ಕುಮ್ಕಿರುತ್ತೆ, ಯಾರ್ದೋ ಸರ್ಕಾರಿ ಜಾಗ.
ಅದೇ
ಅವ್ರ ಹತ್ರ ಕೇಳಿದ್ರ ನೀವು?
ಸರ್ಕಾರಿ ಜಾಗದಲ್ಲಿ ಅಲ್ಲ.
ಆಯ್ತು ಸ್ವಾಮಿ, ಅಲ್ಲಿ ಅಕ್ಕಪಕ್ಕ ಮನೆ ಇದೆಯಾ ತಾನೆ?
ಇಲ್ಲ ಸರ್,
ಎಲ್ಲಿ ಇಲ್ಲ ಅಲ್ಲಿ ಮನೆ? ಅಲ್ಲಿ ಆನ್ the way ಹೋಗುವ ಆನ್ the way ಹೋಗುವ ರೂಟ್ ಇಲ್ವಾ?
ನಾವು ಹೋಗಿ
ಆ ರೂಟ್ ಅಲ್ಲಿ ಮನೆಗಳಿಲ್ವಾ?
ತುಂಬಾ ಮಳೆ ಇತ್ತು ಸರ್, ನಾವು ಹೋದಾಗ.
ಮತ್ತೆ ನೀವು ಅದೆಲ್ಲ ನನ್ನ ಹತ್ರ
ಅಲ್ಲ ಸರ್, ಮಳೆ ಇತ್ತು ಸರ್. ಅಲ್ಲಿ ಸಿಕ್ಕಂತ ಜನನ ಪ್ರೊಟೆಕ್ಟ್ ಮಾಡಿಕೊಂಡು ಥಿಂಗ್ಸ್ ಎಲ್ಲ ತಗೊಂಡ್ ಬಂದ್ವಿ ಸರ್.
ಅದೆಲ್ಲ ಕತೆ ಹೇಳ್ಬೇಡಿ. ಅದು ನೀವು ನೀವು ಪರ್ಪಸ್ಲಿ ಒಬ್ಬ ಬಿಜೆಪಿ ಕಾರ್ಯಕರ್ತರನ್ನು ಈ ರೀತಿ ಕೇಸಲ್ಲಿ ಹಾಕಿ ನಿಮ್ಗೆ ಏನೋ ಸಾಧನೆ ಮಾಡ್ಬೇಕು ಅಂತ ಹೊರಟಿರೋದು ನೀವು. ಮಾಡಿ ನೋಡೋಣ.
ನಾವು ಆ ರೀತಿ
ಆಯ್ತು, ನೀವು ಆ ರೀತಿ ಮಾಡಿಲ್ಲ ಅಂದ್ರೆ ಯಾವ ಒಬ್ಬ ಅಮಾಯಕನಂತಂದು ಕೂರಿಸಿದಿರಲ್ರಿ ನೀವು.
ಬೆಳಿಗ್ಗೆ ಬಂದು.
ನೀವು ಹಾಗೆ ರೀತಿ ಇದ್ರೆ ಬೆಳಿಗ್ಗೆ ಬಂದ್ರೆ ಅವ್ರನ್ನ ಸ್ಟೇಟ್ಮೆಂಟ್ ಕೊಡ್ತಾ ಇರ್ಲಿಲ್ವಾ? ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ.